ಇವಾಗ ಸುಳ್ಳು ಟೆಕ್ನಾಲಜಿಯಲ್ಲೇ ಬಂದ್ಬಿಟ್ಟಿದೆ. ಆದ್ರೆ ನಮ್ಮ ಮನಸ್ಸಲ್ಲಿ ಸುಳ್ಳು ಬರೋದು, ನಮ್ಮ ಮನಸ್ಸಲ್ಲಿ ಫೇಕ್ ಏನೋ ಬರೋದು ಬೇಡ. ರೀ, ಸತ್ಯ ಅಂತಂದ್ರೆ ಅದೇನೋ ಅಧ್ಯಾತ್ಮಕ್ಕೆ ಸೇರಿದ್ದು ಅಲ್ವಾ? ಸತ್ಯ ಅಂತಂದ್ರೆ ದೇವರು ಹುಡ್ಕೋದು ಅತ್ತಾನೆ ಸತ್ಯ ಹುಡ್ಕೋದು ಅಲ್ಲ. ಫ್ಯಾಕ್ಟ್ಸ್ಗೂ ಟ್ರೂತ್ಗೂ ವ್ಯತ್ಯಾಸ ಏನು? ಕೂತ್ಕೊಳ್ಳಿ. ನೀವು ಹೇಳ್ತಿರೋದು fact is equal to truth ಅಂತ. Is that right?
ಇಲ್ಲ ಸರ್.
ಅದೇ ಪೋರ್ಟರ್ಗೂ ರಿಪೋರ್ಟರ್ಗೂ ವ್ಯತ್ಯಾಸ. Fact is not equal to truth, but at least ಇವ್ರು ಹೇಳ್ದಂಗೆ ಕನಿಷ್ಠ ಫ್ಯಾಕ್ಟ್ಸ್ಗಾದ್ರೂ ಬದ್ಧರಾಗಿ. ಸತ್ಯ ಕಂಡಿಡಿಯಕ್ಕಾಗಲ್ಲ ಪ್ರತಿ ಸತಿ ಅಂತ ಇದ್ರೆ ಸತ್ಯ ಕಂಡಿಡಿಯಕ್ಕೆ ಬಹಳ ಆಳದಲ್ಲಿ ಹೋಗ್ಬೇಕು. ಆದ್ರೆ ಫ್ಯಾಕ್ಟ್ಸ್ ಮಾತ್ರ ನಮ್ ಕಣ್ಮುಂದೆ ಇರುತ್ತೆ. ಜರ್ನಲಿಸಮ್ ಅಲ್ಲಿ ಒಂದು ತುಂಬಾ ಫೇಮಸ್ ಸ್ಟೇಟ್ಮೆಂಟ್ ಇದೆ. If a person says it is raining and the other person says it is not raining, it is your duty to put your hand out of the window and check. Haran sir ಅಂದ್ರು ಮಳೆ ಬರ್ತಿದೆ ಅಂತ, ಮಣಿಕಂಠನ್ ಅಂದ್ರು ಮಳೆ ಬರ್ತಿಲ್ಲ ಅಂತ. ನಾನ್ ಬರ್ದೆ, ಹರನ್ ಸರ್ ಸ್ಟೇಟ್ಮೆಂಟ್ ಮಳೆ ಬರ್ತಾ ಇದೆ, ಮಣಿಕಂಠನ್ ಅಪೋಸ್ ಮಾಡಿದ್ರು ಮಳೆ ಬರ್ತಾ ಇಲ್ಲ. ಇದು ಮಾಧ್ಯಮದ ಕೆಲ್ಸನಾ? ಅಲ್ಲ, ನಾವು ಚೆಕ್ ಮಾಡಬೇಕು. ಇದು ಮೊದಲನೇ ಎಥಿಕ್. ಎಲ್ಲ ಸತಿ ಹೀಗೆ ಮಾಡ್ಬೇಕಾ? ಇಲ್ಲ. ಎರಡನೇ ಎಥಿಕ್ ಬರುತ್ತೆ. ಈ ಸತ್ಯವನ್ನ ಸತ್ಯಂವದ ಪ್ರಿಯಂವದ ಅಂತ ಹೇಳಿ ಕೃಷ್ಣ ಹೇಳ್ತಾನೆ. ಸತ್ಯವನ್ನು ಹೇಳು, ಪ್ರಿಯವಾಗಿರುವಂತಹ ಸತ್ಯವನ್ನು ಹೇಳು, ಅಪ್ರಿಯವಾಗಿರುವಂತಹ ಸತ್ಯವನ್ನು ಹೇಳಬೇಡ ಅಂತ ಹೇಳ್ತಾನೆ.